ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಮ್ಮ P K Knowledge YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ನಿಮ್ಗೆ ಹಿಂದಿನ ವಿಡಿಯೋದಾಗ ಹೇಳ್ದಂಗೆ ನಮ್ಮ ಆದಿ ಶಂಕರಾಚಾರ್ಯರು ರಚಿಸಿದ ಸೈನ್ಯ ಅಂದ್ರೆ ನಾಗಾ ಸಾಧುಗಳು ಕುಂಭಮೇಳದ ಜವಾಬ್ದಾರಿ ಹೊತ್ಕೊಂಡು ತಾವ ಎಲ್ಲಾನು ನಿರ್ವಹಣೆ ಮಾಡ್ಕೊಂಡು ಬರ್ತಿದ್ರಂತ ಹೇಳಿ ನಾನು ನಿಮ್ಗೆ ಹಿಂದಿನ ವಿಡಿಯೋದಾಗ ತಿಳಿಸ್ಕೊಟ್ಟೇನಿ. ಒಂದು ವೇಳೆ ನೀವು ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಅದ್ರ ಲಿಂಕ್ ಕೊಟ್ಟೇನಿ, ಅದನ್ನು ಒಂದು ಸಲ ನೋಡ್ಕೊಂಡು ಬರ್ರಿ. ನಾನು ನಿಮ್ಗೆ ಇವತ್ತು ಹದಿನೆಂಟನೇ ಶತಮಾನದಿಂದ ನಡೆಸ್ಕೊಂಡು ಬಂದಂಥ ಕುಂಭಮೇಳ ಮುಂದಕ್ಕೆ ಬ್ರಿಟಿಷ್ ಕಾಲದಾಗ ಹೆಂಗೆ ನಡೀತಿದ್ದು ಅಂತ ನೋಡೋಕ್ಕಿಂತ ಮುಂಚೆ ಈ ಕುಂಭಮೇಳ ಎಲ್ಲೆಲ್ಲಿ ಯಾವಾಗ ನಡೀತಾವೆ ಮತ್ತು ಎಷ್ಟು ಪ್ರಕಾರ ಕುಂಭಮೇಳ ಅದಾವ ಅಂತ ಹೇಳಿ ನೋಡ್ಕೊಂಡು ಬರೋಣ ಬರ್ರಿ. ಹಂಗೆ ನೋಡಿದ್ರೆ ಕುಂಭಮೇಳ ಅನ್ನೋದು ಏನೈತಲ್ಲ, ಇದು ನಮ್ಮ ಹಿಂದೂ ಧರ್ಮದ ಒಂದು ದೊಡ್ಡ ಜಾತ್ರೆ ಇದ್ದಂಗೆ. ಇದು ನಮ್ಮ ದೇಶದೊಳಗೆ ನಾಲ್ಕು ಕಡೆ ನಡೀತಾವೆ. ಅವು ಯಾವ್ಯಾವಪ್ಪ ಅಂತಂದ್ರೆ ಈ Prayagraj, ಹರಿದ್ವಾರ, ನಾಸಿಕ ಮತ್ತು ಉಜ್ಜಯಿನಿ ಒಳಗೆ ನಡೀತಾವೆ. ಈ Prayagraj ಒಳಗೆ ಯಾಕೆ ನಡೀತಾವಪ್ಪ ಅಂತಂದ್ರೆ ಇಲ್ಲಿ ಗಂಗಾ, ಯಮುನಾ, ಸರಸ್ವತಿ ನದಿ ಹರಿತಾವ. ಹರಿದ್ವಾರದಾಗ ಗಂಗಾ ನದಿ ಹರಿತದ, ನಾಸಿಕದಾಗ ಗೋದಾವರಿ ನದಿ ಹರಿತದ, ಇನ್ನು ಉಜ್ಜಯಿನಿ ಒಳಗೆ ಕ್ಷಿಪ್ರಾ ನದಿ ಹರಿತದ. ಹಿಂಗೆ ನಾಲ್ಕು ಕಡೆ ಈ ಪವಿತ್ರ ನದಿ ಹರಿತಾವಲ್ಲ, ಈ ನದಿಗಳು ಪವಿತ್ರ ನದಿಯೊಳಗನ ಮುಳುಗಿದ್ರೆ ಪಾಪಗಳೆಲ್ಲ ಕಳೆದು ಪುಣ್ಯ ಪ್ರಾಪ್ತಿ ಆಕೈತಂತ ಭಾರತೀಯರಾದ ನಮ್ಮೆಲ್ಲರ ನಂಬಿಕೆ. ಅಂದಂಗೆ ಈ ಕುಂಭಮೇಳದಾಗ ಎರಡು ಪ್ರಕಾರ ಅದಾವೆ. ಒಂದು ಕು ಪೂರ್ಣ ಕುಂಭಮೇಳ, ಇನ್ನೊಂದು ಅರ್ಧ ಕುಂಭ ಅಂತ. ಈ ಪೂರ್ಣ ಕುಂಭ ಅಂದ್ರೆ ಹನ್ನೆರಡು ವರ್ಷಕ್ಕೊಮ್ಮೆ ನಡೀತೈತಿ. ಇಂಥವು ಹನ್ನೊಂದು ವರ್ಷ ಪೂರ್ಣ ಕುಂಭ ಮುಗಿದ ಮೇಲೆ ಹನ್ನೆರಡನೇ ಕುಂಭ ಐತಲ್ಲ, ಅದಕ್ಕೆ ಮಹಾಕುಂಭಮೇಳ ಅಂತ ಹೇಳಿ ಕರೀತಾರೆ. ಅದು ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರ್ತೈತಿ. ಸದ್ಯ ತ್ರಿವೇಣಿ ಸಂಗಮದಾಗ ನಡ್ಯಾಕತ್ತಿದ್ದ ಮಹಾ ಕುಂಭಮೇಳ. ಇನ್ನು ಅರ್ಧ ಕುಂಭ ಅಂತಂದ್ರೆ ಆರು ವರ್ಷಕ್ಕೊಮ್ಮೆ ಹರಿದ್ವಾರ ಇಲ್ಲ ಅಂದ್ರೆ ಪ್ರಯಾಗರಾಜನಾಗ ಒಟ್ಟು ಎರಡು ಕಡೆ ನಡಿತೈತಿ. ಮತ್ತಿವು ವರ್ಷ ವರ್ಷದಾಗ ಇಷ್ಟು ಟೈಮಿಗೆ ಇಲ್ಲೇ ನಡಿಬೇಕಂತ ನಮ್ಮ ಪುರಾಣ ಧಾರ್ಮಿಕ ಗ್ರಂಥಗಳಲ್ಲಿ ಮೊದಲ ಬರೆದಿಟ್ಟಾರಂದ್ರೆ ನಮ್ಮ ಋಷಿಮುನಿಗಳು ಎಷ್ಟು ಶಾಣ್ಯರಿದ್ರಂತ ನೀವು ಯೋಚನೆ ಮಾಡಿರಿ. ಇನ್ನು ಗುರು ಕುಂಭ ರಾಶಿಯಲ್ಲಿ, ಸೂರ್ಯ ಮೇಷ ರಾಶಿಯಲ್ಲಿದ್ದಾಗ ಕುಂಭಮೇಳ ಹರಿದ್ವಾರದಾಗ ನಡಿತೈತಿ. ಹಿಂದಕ್ಕೆ ಈ ಹರಿದ್ವಾರದಾಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೊನೆಯ ಕುಂಭಮೇಳ ನಡೆದಿತ್ತು. ಇನ್ನು ಮುಂದೆ ಎರಡು ಸಾವಿರದ ಮೂವತ್ತ್ಮೂರರಾಗ ಸೂರ್ಯ ಮೇಷರಾಶಿಯಲ್ಲಿ, ಗುರು ವೃಷಭ ರಾಶಿಯಲ್ಲಿದ್ದಾಗ ಇದು ತ್ರಿವೇಣಿ ಸಂಗಮದಾಗ ನಡಿತೈತಿ. ಎರಡು ಸಾವಿರದ ಹದಿಮೂರರಾಗ ಕೊನೆಯ ಕುಂಭಮೇಳ ನಡೆದಿತ್ತು. ಮತ್ತೀಗ ಮಹಾಕುಂಭಮೇಳ ನಡ್ಯಾಕತ್ತೈತಿ. ಇನ್ನು ಸೂರ್ಯ ಸಿಂಹರಾಶಿಯಲ್ಲಿ, ಗುರು ಸಿಂಹರಾಶಿಯಲ್ಲಿದ್ದಾಗ ನಾಸಿಕ್ನಲ್ಲಿ ಕುಂಭಮೇಳ ನಡಿತೈತಿ. ಹಿಂದಕ್ಕೆ ಎರಡು ಸಾವಿರದ ಹದಿನೈದರಾಗ ನಡೆದಿತ್ತು, ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತೇಳರಾಗ ನಡಿತೈತಿ. ಮತ್ತೇನಪ್ಪ ಅಂತಂದ್ರೆ ಮೇಷರಾಶಿಯ ಸೂರ್ಯ ಸಿಂಹರಾಶಿಯ ಗುರುವನ್ನು ಪ್ರವೇಶ ಮಾಡಿದಾಗ ಉಜ್ಜಯಿನಿಯಲ್ಲಿ ಕುಂಭಮೇಳ ನಡಿತೈತಿ. ಕೊನೆಯ ಕುಂಭಮೇಳ ಎರಡು ಸಾವಿರದ ಹದಿನಾರರಾಗ ನಡೆದಿತ್ತು. ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮುಂದಿನ ಕುಂಭ ನಡಿತೈತಿ. ಹಿಂಗೆ ಈ ಸೂರ್ಯ ಮತ್ತು ಗುರು ಎಂಬ ಎರಡೂ ಗ್ರಹಗಳ ಚಲನೆಯ ಮ್ಯಾಲೇನ ಈ ಕುಂಭಮೇಳಗಳ ನಿರ್ಧಾರ ಅಕ್ಕಾವು. ಹಿಂಗೆ ನಮ್ಮ ದೇಶದಾಗ ನಾಲ್ಕು ಪುಣ್ಯ ಸ್ಥಳಗಳಲ್ಲಿ ಹರಿಯುವ ಪವಿತ್ರ ನದಿ ದಂಡ್ಯಾಗ ಈ ಕುಂಭಮೇಳ ನಡ್ಕೋಂತನ ಹೊಂಟಾವು. ಹಂಗೆ ನೋಡಿದ್ರೆ ಈಗಿನ ಆಧುನಿಕ ವಿಜ್ಞಾನ ನಮ್ಮ ಈ ಋಷಿಮುನಿಗಳ ಜ್ಞಾನ ಭಂಡಾರದ ಮುಂದೆ ಮಂಡಿ ಊರಿ ಕುಂದ್ರಾಕತ್ಯಾವು ಮತ್ತು ತಲೆ ಬಾಗಾಕತ್ಯಾವು. ಇನ್ನು ಈ ಕುಂಭಮೇಳ ಇದ ನಾಲ್ಕು ಸ್ಥಳಗಳಲ್ಲಿ ಯಾಕೆ ನಡೀತಾವ, ಬೇರೆ ಕಡೆ ಯಾಕೆ ನಡೆಯಂಗಿಲ್ಲ ಅನ್ನುವುದಕ್ಕೂ ಒಂದು ಪೌರಾಣಿಕ ಹಿನ್ನೆಲೆ ಐತಿ. ನಮ್ಮಲ್ಲಿ ನಡೆಯುವ ಧಾರ್ಮಿಕ ಪದ್ಧತಿಗಳಿಗೆ ಏನಾದರೊಂದು ಕಾರಣ ಇದ್ದೇ ಇರ್ತೈತಿ. ಅದನ್ನು ನಾವು ಮುಂದಿನ ವಿಡಿಯೋದಾಗ ನಿಮಗೆ ತಿಳಿಸ್ಕೊಡ್ತೀವಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವು ನಿಮ್ಗೆ ಹೇಳಿರುವ ಮಾಹಿತಿ ಸಂಪೂರ್ಣವಾಗಿ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.